ಯಾರಿದ್ದೀರಾ ಮನೆಯಲ್ಲಿ?
ಓ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಬನ್ನಿ ಕುಳಿತುಕೊಳ್ಳಿ ಸರ್.
ಇಲ್ಲಿ ಅರ್ಜುನ ಎನ್ನುವ ವ್ಯಕ್ತಿ ಯಾರು?
ನಾನೇ ಸರ್. ಯಾಕೆ?
ಯಾಕೆ ಸಾಹೇಬರೇ, ನನ್ನ ತಪ್ಪ ಏನು ತಪ್ಪು ಮಾಡಿದ್ದಾನೆ ಸರ್?
ಇವನು ಶ್ರೀಮಂತ್ ಪ್ರತಾಪನ ಆಳು ರಂಗನನ್ನು ಕೊಲೆ ಮಾಡಿದ್ದಾನೆ.
ಇಲ್ಲ ಸರ್, ನಾನು ಆ ಕೊಲೆ ಮಾಡಿಲ್ಲ.
ಬಾಯಿ ಮುಚ್ಚಲೇ ಬದ್ಮಾಸ್, ನೀನಿಲ್ಲದೆ ನಿಮ್ಮಪ್ಪ ಮಾಡಿರ್ತಾನಂದು ತಿಳಿದಿರುವ ಮಗನೇ.
ಸಾಹೇಬ್ರೆ, ಬಾಯಿ ಬಿಗಿ ಹಿಡಿದು ಮಾತಾಡಿ. ಯಾರ್ದೋ ಮನೆಗೆ ಹೋಗ್ಬೇಕಾದವ್ರು ನೀವು ಕನ್ಫ್ಯೂಸ್ ಆಗಿ ನಮ್ಮ ಮನೆಗೆ ಬಂದಂತೆ ಕಾಣುತ್ತೆ.
ಏನು ಸಾಹೇಬರೇ, ನನ್ನ ತಮ್ಮ ಒಂದು ಇರಿಬಿ ಕೂಡ ಸಾಯಿಸಲಾರವು, ಅಂಥದ್ರಲ್ಲಿ ನೀವೇನು ಹೇಳುತ್ತಿ
ಲೇ ಬಡವ, ಪೊಲೀಸ್ ಅಧಿಕಾರಿಯಾದ ಇನ್ಸ್ಪೆಕ್ಟರ್ ಕ್ರಾಂತಿ ಕುಮಾರನಿಗೆ ಎದುರಾಗಿ ಮಾತಾಡಿರುವ ನಾಲ್ಕು ನನ್ನ ಮಗನೇ. ಹಾಗಾದ್ರೆ ನೀನೇ ನಿನ್ನ ತಮ್ಮನನ್ನೇ ಕೇಳು.
ಹೇಳು ಅರ್ಜುನ. ಸಾಹೇಬರು ಹೇಳುವ ಮಾತು ನಿಜವೇನಪ್ಪ? ನಿಜವು.
ಇಲ್ಲ ಇಲ್ಲ, ಈ ಆ ಕೊಲೆಗೂ ನನಗೂ ಯಾವ ಸಂಬಂಧವೂ ಇಲ್ಲಣ್ಣ, ಯಾವ ಸಂಬಂಧವೂ ಇಲ್ಲ. ಇದು ನನ್ನ ಕುಲ ದೇವರಾಣೆಯಾಗಿಯೂ ಸತ್ಯವನ್ನ ಸತ್ಯ.
ಹಾಗಾದ್ರೆ ಹೇಮಂತ, ನೀನೇ ನೋಡು ಈ ಭಾವಚಿತ್ರಗಳನ್ನು.
ಹೇ ದೇವಾ, ಇದೇನು ನೋಡುತ್ತಿರುವೆ? ಕಲ್ಲು ಬಂಡೆಯಂತಿರುವ ನನ್ನ ಹೃದಯ ಒಡೆದು ಚೂರು ಚೂರಾಗುವಂತೆ ಈ ಇನ್ಸ್ಪೆಕ್ಟರ್ ಏನು ಭಾವಚಿತ್ರ ಕೊಟ್ಟಿದ್ದನ್ನು ನೋಡಿ. ಇನ್ಸ್ಪೆಕ್ಟರ್ ಹೇಳುವ ಮಾತಿನಲ್ಲಿ ನಿಜವೂ ಸತ್ಯವಿದೆ, ಸತ್ಯವಿದೆ.
ಅಣ್ಣ, ಅಣ್ಣ, ನಿನಗೂ ಈ ನಿನ್ನ ತಮ್ಮನ ಮೇಲೆ ಅಪನಂಬಿಕೆ ಅಣ್ಣ, ಅಪನಂಬಿಕೆ. ಸತ್ಯವಾಗಿ ಈ ಕೊಲೆ ಮಾಡಿಲ್ಲ, ಈ ಕೊಲೆ ಮಾಡಿಲ್ಲ.
ನೀನೇ ಕೊಲೆ ಮಾಡಿಲ್ಲೆಂದು ಸುಳ್ಳು ಬೇರೆ ನುಡಿತೀಯ ಮೂರ್ಖ.
ಒಡೆಯಲ್ಲ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೆ ಒಡೆ ಅಲ್ಲ. ಸತ್ಯವಾಗಿ ನಾನು ಕೊಲೆ ಮಾಡಿಲ್ಲಲ್ಲ, ಮಾಡಿಲ್ಲ. ಇದು ಸತ್ಯವನ್ನ ಸತ್ಯ. ನಿನ್ನ ಪಾದ ದಾನಗೂ
ಸರಿ ಮೂರ್ಖ, ಮತ್ತೊಮ್ಮೆ ಮುಟ್ಟದಿರು ನಿನ್ನ ಈ ನಿನ್ನ ಕೊಲೆ ಕಾರ್ತಕನ ಕೈಯಿಂದ ಈ ನಿನ್ನ ಅಣ್ಣನ ಪಾದವನ್ನು.
ಅಲ್ಲ ಅಲ್ಲ
ನಿನ್ನನ್ನು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಯಿಂದ ನೋಡಿಕೊಂಡಿದ್ದೆ. ಆದರೆ ನೀನೇ ನನ್ನ ಕಣ್ಣಲ್ಲಿ ಮುಳ್ಳು ಚುಚ್ಚಿದೇನಪ್ಪ, ಚುಚ್ಚಿದೆ. ನಿನ್ನನ್ನು ನಿನ್ನನ್ನು ನನ್ನ ತಮ್ಮನೆಂದು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕಾಗುತ್ತದೆ ಅಪ್ಪ, ನಾಚಿಕಾಗುತ್ತದೆ.
ಅಣ್ಣ, ಹಾಗೆಲ್ಲ ನುಡಿಯಬೇಡಲ್ಲ, ಹಾಗೆಲ್ಲ ನುಡಿಯಬೇಡ. ನಿನ್ನ ಮುಖಕ್ಕೆ ಮಸಿ ಬೀಳುವಂತ ಕೆಲಸ ಏನಿಲ್ಲ ತಮ್ಮ ಮಾಡಿಲ್ಲಲ್ಲ, ಮಾಡಿಲ್ಲ.
ಬಾಯಿ ಮುಚ್ಚೋ ಕತ್ತೆ, ಇನ್ನೊಂದು ಸರಿ ಬಗಳದಿರು ನಿನ್ನ ಈ ಏತಿಗೆ ನಾಲಿಗೆಯಿಂದ ಅಣ್ಣ ಎಂಬುವುದು ಎರಡಕ್ಷರ ಪದಗಳನ್ನು.
ಅಣ್ಣ, ನೀನು ಈ ನಿನ್ನ ತಮ್ಮನನ್ನು ಹೊಡೆಯುವುದು ಅಷ್ಟೇ ಯಾಕಣ್ಣ? ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿದರು ನನಗೆ ಚಿಂತೆಯಲ್ಲ, ನನಗೆ ಚಿಂತೆ ಇಲ್ಲ. ಆದರೆ ಅಲ್ಲ, ಈ ನಿನ್ನ ಅಣ್ಣ ಅತ್ತಿಗೆಯರ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸ ಈ ನಿನ್ನ ತಮ್ಮ ಮಾಡಿಲ್ಲಲ್ಲ, ಮಾಡಿಲ್ಲ. ಈಗಲಾದರೂ ನಂಬಲ್ಲ, ನಂಬು.
ಕೈಯಲ್ಲಿ ಕನ್ನಡಿ ಇರಬೇಕಾದರೆ ಮುಖದ ಮೇಲೆ ಮೈ ಕಲೆ ನೋಡಿಕೊಳ್ಳಲು ಮತ್ತೇನು ಬೇಕಪ್ಪ, ಮತ್ತೇನು ಬೇಕು?
ಹಾಗಾದರೆ ಹೇಮಂತ, ತಾ ಭಾವಚಿತ್ರಗಳನ್ನು ಬಿಸಿ ಅರೆಸ್ಟ್ ಮಾಡಿ ಅವನನ್ನು.
ಸಾಹೇಬ್, ತಿಳಿಯದೆ ನನ್ನ ಮೈದುನ ತಪ್ಪು ಮಾಡ್ತಾನೆ. ದಯವಿಟ್ಟು ನನ್ನ ಮೈದುನನ್ನು ಬಿಟ್ಟು ಬಿಡಿ. ನಿಮ್ಮ ಕಾಲು ಹಿಡಿದು ಬೇಡ್ಕೊ.
ಏ ಸರಿ ಆಚೆ ಕತ್ತೆ.
ಲೇ ಇನ್ಸ್ಪೆಕ್ಟರ್, ಇದೇ ರೀತಿ ಬೇರೆ ಯಾರಾದರೂ ಯಾರಾದರೂ ನನ್ನ ಅತ್ತಿಗೆಯನ್ನು ಒದ್ದಿದ್ದರೆ ಅವರ ಶಿರ ಸಿಕ್ಕ ಸಿಕ್ಕಂತೆ ಕತ್ತರಿಸಿ ಅವರ ರುಂಡ ತಂದು ನನ್ನ ಅತ್ತಿಗೆಯ ಪಾದದಲ್ಲಿಟ್ಟು ಬಿಡುತ್ತೇನೆ ಮಗನೇ. ಕೈಲಾಗದವರ ಹೇಡಿ ಮೇಲೆ ಕೈ ಮಾಡುವ ನೀನೊಬ್ಬ ಚಂಡ ಗಂಡಸು. ನೀನು ನಿಜವಾಗಿಯೂ ನಿನ್ನ ಮೈ ಮೇಲಿರುವ ಕಾಕಿಗೆ ಬೆಲೆ ಕೊಟ್ಟು ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ.
ಏ ಬಡವ, ಏನೂ ಅರಿಯದ ರಂಗನನ್ನು ಕೊಲೆ ಮಾಡಿ ಕಾನೂನನ್ನು ಕೈ ತಗೊಂಡು ಅಷ್ಟೇ ಅಲ್ಲದೆ ಈ ಪೊಲೀಸ್ ಅಧಿಕಾರಿಯಾದ ನನಗೆ ಸೊಕ್ಕಿನಿಂದ ಮಾತಾಡಿರುವನೇ ಬೇಕುಪ್ಪ ನನ್ನ ಮಗನೇ.
ಲೇ ಇನ್ಸ್ಪೆಕ್ಟರ್, ನೀನು ನಿಜವಾಗಿ ನಿನ್ನ ತಂದೆ ರಕ್ತಕ್ಕೆ ಹುಟ್ಟಿದ ಮಗನಾಗಿದ್ರ ನಿನ್ನ ಮೈ ಮೇಲಿರುವ ಕಾಕಿ ಬಿಚ್ಚಿ ಬಾರಲೇ ಸೂರ್ಯನಾಗಿ ಮತ್ತೊಮ್ಮೆ ನಿನ್ನ ಮೈ ಮೇಲಿರುವ ಕಾಕಿಗೆ ಬೆಲೆ ಕೊಟ್ಟು ನಿನ್ನನ್ನು ಸುಮ್ಮನೆ ಬಿಡ್ತಿದ್ದೇನೆ. ಕೈಲಾಗದವರ ಮೇಲೆ ಕೈ ಮಾಡುವ ನೀನೊಬ್ಬ ಸಣ್ಣ ಇನ್ಸ್ಪೆಕ್ಟರ್.
ಲೇ ಅರ್ಜುನ, ಇಡೀ ಸುತ್ತು ಹಳ್ಳಿಗೆ ಹೆಸರಾದ ಈ ಕ್ರಾಂತಿ ಕುಮಾರನಿಗೆ ಏನು ನರಸತ್ತ ಹೇಳಿ ಅನ್ನುತ್ತೇನೆ ಲೇ ಬಚ್ಚೆ. ಬಿಸಿ ಒದ್ದು ಎಳೆದುಕೊಂಡು ನಡ್ರಿ ಈ ಮಗನನ್ನ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಒಬ್ಬರನ್ನೊಬ್ಬರು ದೋಚಿದರೇನು, ಸಲುಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸಲುಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಳೋಕೆ ದಾರಿ ಉಂಟು. ಸಾಕ್ಷಿಯ ದೊರಕದ ಖ್ಯಾತಿಯ ತೋರುತ ಗೆಲುವ ಪಡೆದರೆ.
ದೇವಾ ಬಸವೇಶ್ವರ, ಅರ್ಜುನ, ನೀನು ನನ್ನ ಒಡ ಹುಟ್ಟಿದ ತಮ್ಮನಾಗದಿದ್ದರು ಹೊಟ್ಟೆಯಲ್ಲಿ ಹುಟ್ಟಿದ ಮಗನಕ್ಕಿಂತಲೂ ನಿನ್ನನ್ನು ಪ್ರೀತಿಯಿಂದ ಸಾಕಿ ಸಲುಹಿದೆ. ಅಂದು ನಿನ್ನ ಮನೆಗೆ ಬೆಂಕಿ ಹತ್ತಿದಾಗಲೇ ನಿನ್ನ ತಂದೆ ತಾಯಿ ಜೊತೆ ಅಣ್ಣನ ಜೊತೆ ಸತ್ತು ಹೋಗಿದ್ದರೆ ನಿನ್ನ ಮನೆಯ ಕೆಲಸದಾಳಾಗಿತ್ತಿರುವ ಈ ಹೇಮಂತ ನಿನ್ನನ್ನು ತಂದು ಸಾಕಿ ಸಲುಹುತ್ತಿರಲಿಲ್ಲಪ್ಪ, ಸಾಕು ಸಲುಹುತ್ತಿರಲಿಲ್ಲ. ನಿನ್ನ ತಂದೆಯಾದ ನನ್ನ ದಣಿ ದಂಡರಾಜ ಹಾಗೂ ನಿನ್ನ ತಂದೆ ತಾಯಿ ಹಿಮಲಾಬಾಯಿ ಹಕ್ಕಿ ಋಣ ತೀರಿಸಲು ಆ ದೇವರು ಈ ಬಡವನ ಉಡಿಯಲ್ಲಿ ಹಾಕಿದ್ದಾನಪ್ಪ, ಹಾಕಿದ್ದಾನೆ. ನೀನು ತಂದು ಸಾಕಿ ಸಲುವಿದ ಈ ಅಣ್ಣನಿಗೆ ಕೊಟ್ಟ ಬಹುಮಾನ ಸಾಲದಪ್ಪ, ಸಾಲದು. ಹಾ ಮಂಜುಳಾ, ಬಾ ಹೋಗೋಣ.
ವಿಧಿ ಬರೆದ ಎಲ್ಲ.